ನಮಸ್ಕಾರ ವೀಕ್ಷಕರ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೀವು ಕೂಡ ನಮಗೆ ವಿಶ್ ಮಾಡ್ಬೇಕನ್ನೋದಾದ್ರೆ ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ವಿಶ್ ಮಾಡಿ, ಆದಷ್ಟು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಓಕೆನಾ? ಈಗ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಅಪ್ಡೇಟ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೋಡಿ, ಇಲ್ಲಿ ಏನಾಗ್ತಿದೆ ಅಂದ್ರೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಏನಾಗಿದೆ ಅಂದ್ರೆ ಒಂದು 50% ಫಲಾನುಭವಿಗಳಿಗೆ ಜಮಾ ಆಗಿದೆ. ಇನ್ನು 50% ಫಲಾನುಭವಿಗಳಿಗೆ ಇನ್ನೂ ಹಣ ಆದ್ರೆ ಜಮಾ ಆಗಿಲ್ಲ. ಈಗ ಜಮಾ ಆಗದೆ ಇರೋರು ಯಾವಾಗ ಜಮಾ ಆಗುತ್ತಾ ಅಂತ ಕೇಳ್ತಿರ್ತೀರಾ. ಮತ್ತೆ ಪೆಂಡಿಂಗ್ ಹಣದ ಬಗ್ಗೆ ಕೂಡ ಸಾಕಷ್ಟು ಜನ ಕಾಮೆಂಟ್ಸ್ ಮಾಡ್ತಾನೆ ಇರ್ತೀರಾ. ನಿಮ್ಮೆಲ್ಲ ಕಾಮೆಂಟ್ಸ್ಗೂ ವಿಡಿಯೋದಲ್ಲಿ ಉತ್ತರ ಆದ್ರೆ ಸಿಗುತ್ತೆ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಕ್ ಟ್ರೈ ಮಾಡಿ. ಅದಕ್ಕೆ ಮುಂಚೆ ಯಾರ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಯಾಕಂದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಲೈಕ್ ನಮಗೆ ಪ್ರೋತ್ಸಾಹ. ನೀವು ಪ್ರತಿಯೊಬ್ರು ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಂಡು ವಿಡಿಯೋನ ನೋಡಿ. ನಾವು ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದ್ರೆ ಕೊಡ್ತಿರ್ತೀವಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿ ವಿಡಿಯೋ ನೋಡ್ತಿದ್ದೀರೋ ಎಲ್ಲರಿಗೂ ನನ್ನ ಒಂದು ಹೃದಯ ಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬರ್ತೀನಿ. ಏನಂತ ಅಂದ್ರೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಸಾಕಷ್ಟು ಜನರಿಗೆ ಇನ್ನೂ ಕ್ರೆಡಿಟ್ ಆಗಿಲ್ಲ. ಸಾಕಷ್ಟು ಜನ ಅಂದ್ರೆ ಎಷ್ಟು ಜನರಿಗೆ ಕ್ರೆಡಿಟ್ ಆಗಿಲ್ಲ ಅಂತ ನೀವು ಕೇಳೋದಾದ್ರೆ ಹತ್ರ ಹತ್ರ 50% ಜನರಿಗೆ ಹಣ ಆದ್ರೆ ಇನ್ನೂ ಜಮಾ ಆದ್ರೆ ಆಗಿಲ್ಲ. ಈಗ ನೀವು ಕೇಳ್ಬೋದು, ಹಣ ಆದ್ರೆ ಈಗ ಯಾವಾಗ ಜಮಾ ಆಗುತ್ತಂತ. ನೋಡಿ, ನಿಮಗೆ ಎಲ್ಲರಿಗೂ DBTಗಾದ್ರೆ ಪುಷ್ ಆಗಿದೆ. ನಿಮ್ಮ ಒಂದು ಹಣ ಬಂದ್ಬಿಟ್ಟು DBT push ಆಗಿರುವಂತಹ ಕಾರಣದಿಂದ ಇವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಿಮ್ಮ ಎಲ್ಲರಿಗೂ ಹಣ ಜಮಾ ಆಗುವಂತಹ ಸಾಧ್ಯತೆ ತುಂಬಾನೇ ಕಂಡು ಬರ್ತಿದೆ. ಯಾಕಂದ್ರೆ ಈಗ ನಿನ್ನೆ ಭಾನುವಾರ ಕೂಡ ಸಾಕಷ್ಟು ಜನರಿಗೆ ಹಣ ಆದ್ರೆ ಜಮಾ ಆಯ್ತು. ನೀವು ಕೇಳ್ಬೋದು, ಭಾನುವಾರ ಮತ್ತೆ ಸಂಕ್ರಾಂತಿ ಹಬ್ಬಕ್ಕೆ ಗೌರ್ಮೆಂಟ್ ರಜೆ ಇರುತ್ತಲ್ಲ, ನಮ್ಗೆ ಯಾವ ರೀತಿ ಹಣ ಬರುತ್ತೆ ಅಂತ. ಆಲ್ರೆಡಿ DBTಗೆ ಹಣ ಪುಷ್ ಆಗಿರುತ್ತೆ. ಆ ಕಾರಣದಿಂದ ನಿಮ್ಗೆ ಹಣ ಆದ್ರೆ ಕ್ರೆಡಿಟ್ ಆಗುತ್ತೆ. ಅದು ಹಾಲಿಡೇ ಇದ್ರು ನಿಮ್ಗೆ ಏನ್ ಸಮಸ್ಯೆ ಏನ್ ಆಗಲ್ಲ. ನಿಮ್ಗೆ ರಜೆ ಇದ್ರು, ಗೌರ್ಮೆಂಟ್ ರಜೆ ಇದ್ರು ನಿಮ್ಗೆ ಏನ್ ಸಮಸ್ಯೆ ಆಗಲ್ಲ. ಇವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಿಮ್ಮ ಎಲ್ಲರಿಗೂ ಹಣ ಆದ್ರೆ ಜಮಾ ಆಗಲಿದೆ, ಓಕೆನಾ? ಈಗ ನಿಮ್ಗೆ ಯಾವ ಯಾವ ಹಣ ಜಮಾ ಆಗಲಿದೆ ಅಂತ ನೀವು ಕೇಳೋದಾದ್ರೆ, ಇದುವರೆಗೂ ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ವೋ ನಿಮಗೂ ಹಣ ಆದ್ರೆ ಜಮಾ ಆಗುತ್ತೆ. ಯಾಕಂದ್ರೆ ನಿನ್ನೆ ಕೂಡ ತುಂಬಾ ಕಾಮೆಂಟ್ಸ್ ಬಂದಿತ್ತು, ನಮ್ಗೆ 8,000 ಹಣ ಜಮಾ ಆಯ್ತು ಅಂತ ಕೂಡ ಸಾಕಷ್ಟು ಜನ ಕಾಮೆಂಟ್ಸ್ ಆದ್ರೆ ಮಾಡಿದ್ರು. ಪೆಂಡಿಂಗ್ ಹಣ ಆದ್ರೆ ಜಮಾ ಆಗಿದೆ. ಮತ್ತೆ ಯಾರಿಗೆ ಇನ್ನೂ 5ನೇ ಕಂತಿನ ಹಣ ಬಂದಿಲ್ವೋ ಅವರಿಗೆ ಕೂಡ ಹಣ ಆದ್ರೆ ಜಮಾ ಆಗಿದೆ, ಓಕೆನಾ? ಮತ್ತೆ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಜನವರಿ ತಿಂಗಳಿನಲ್ಲಿ ಯಾರಿಗೆ ಹಣ ಆದ್ರೆ ಬಂದಿಲ್ವೋ ಅವರಿಗೆ ಕೂಡ ಇವತ್ತು ಹಣ ಆದ್ರೆ ಜಮಾ ಆಗುವಂತಹ ಚಾನ್ಸಸ್ ತುಂಬಾನೇ ಕಂಡು ಬರ್ತಿದೆ. ನೀವು ಹೇಳ್ಬೋದು, ಹಾಗಾದ್ರೆ ನಮ್ಗೆ ಹಣ ಈಗ 2ನೇ ಕಂತು 3ನೇ ಕಂತು ಬಂದಿಲ್ಲ, ನಮ್ಗೆ 1ನೇ ಕಂತು ಮಾತ್ರ ಬಂದಿದೆ. ಗೃಹಲಕ್ಷ್ಮಿ 2ನೇ ಕಂತು, 3ನೇ ಕಂತು, 4ನೇ ಕಂತು ಬಂದಿಲ್ಲ, 5ನೇ ಕಂತು ಬಂದಿಲ್ಲ.
ನಮ್ಗೆ ಯಾವಾಗ ಜಮಾ ಆಗುತ್ತಂತ ನೀವು ಕೇಳ್ಬೋದು. ನೋಡಿ, ನಿಮಗೂ ಕೂಡ ಹಣ ಆದ್ರೆ ಜಮಾ ಆಗ್ತಿದೆ. ಕೆಲವ್ರಿಗೆ ಏನಾಗ್ತಿದೆ ಅಂದ್ರೆ 2000 ಮಾತ್ರ ಹಣ ಜಮಾ ಆಗ್ತಿದೆ, ಐದನೇ ಕಂತಿನ ಹಣ ಮಾತ್ರ ಜಮಾ ಆಗ್ತಿದೆ, ಪೆಂಡಿಂಗ್ ಇರುವಂತಹ ಹಣ ಆದ್ರೆ ಜಮಾ ಆಗ್ತಿಲ್ಲ. ಮತ್ತೆ ಒಂದ್ 2-3 ದಿನ ಬಿಟ್ಟು ಬೇರೆಯವ್ರಿಗೆ ಏನಾಗ್ತಿದೆ ಅಂದ್ರೆ ಹಣ ಆದ್ರೆ ಜಮಾ ಆಗ್ತಿದೆ, ಓಕೆನಾ? ಪೆಂಡಿಂಗ್ ಹಣನೂ ಜಮಾ ಆಗ್ತಿದೆ. ಈಗ ನೀವು ಕೇಳೋದಾದ್ರೆ ನಮ್ಗೆ ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ 5 ಕಂತಿನ ಹಣ ಸೇರಿ 10,000 ಬರ್ಬೇಕಲ್ಲ, ಯಾಕೆ 8,000 ಹಣ ಜಮಾ ಆಗ್ತಿದೆ ಅಂತ ನೀವು ಕೇಳ್ಬೋದು. ಈಗ ಸದ್ಯಕ್ಕೆ ನಿಮ್ಗೆ 8,000 ಹಣ ಆದ್ರೆ ಜಮಾ ಆಗಿದೆ. ನಿಮ್ಗೆ ಇನ್ನು ಉಳಿದ ಒಂದು 5ನೇ ಕಂತಿನ ಹಣ 2,000 ಹಣ ಕೂಡ ನಿಮ್ಗೆ ಇವತ್ತು ಜಮಾ ಆಗುವಂತಹ ಸಾಧ್ಯತೆಗಳು ತುಂಬಾನೇ ಇದೆ. ಇವತ್ತು ನಿಮ್ಗೆ ಹಣ ಆದ್ರೆ ಜಮಾ ಆಗುತ್ತೆ ಅನ್ಕೊಂಡಿದೀನಿ. ನಿಮ್ಮೆಲ್ಲರಿಗೂ ಇವತ್ತು ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಜನವರಿ 1 ಕೂಡ ಹೊಸ ವರ್ಷದ ಪ್ರಯುಕ್ತ ಕೂಡ ಒಂದು ಹಣ ಆದ್ರೆ ಅನ್ನಭಾಗ್ಯ ಯೋಜನೆಯ ಹಣ ಆದ್ರೆ ಜಮಾ ಆಗಿತ್ತು. ಅದೇ ರೀತಿ ಈಗ ಪೆಂಡಿಂಗ್ ಇರುವಂತಹ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಹಣ ಆದ್ರೆ ಜಮಾ ಆಗುತ್ತೆ. ನಿಮ್ಗೆ ಹಣ ಜಮಾ ಆದ್ಮೇಲೆ ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಎಲ್ಲರಿಗೂ ಒಳ್ಳೆಯದು.